RRB ALP CBT 1, RRB Technician, RPF constable ಈ ಹುದ್ದೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಎಷ್ಟು ಧಾತುಗಳಿವೆ? ಒಂದನೇ ಆಪ್ಷನ್ 124, ಎರಡನೇ ಆಪ್ಷನ್ 118, ಮೂರನೇ ಆಪ್ಷನ್ 102, ನಾಲ್ಕನೇ ಆಪ್ಷನ್ 106. ಸರಿ ಉತ್ತರ 2, 118. ಎರಡನೆಯ ಪ್ರಶ್ನೆ, ಆಮ್ಲಜನಕ ಉಪಸ್ಥಿತಿಯಲ್ಲಿ ಮ್ಯಾಗ್ನೀಷಿಯಂ ಉರಿಸುವಾಗ ಜ್ವಾಲೆಯ ಬಣ್ಣ ಯಾವುದು? ಒಂದನೇ ಆಪ್ಷನ್ ಹಳದಿ, ಎರಡನೇ ಆಪ್ಷನ್ ಕೆಂಪು, ಮೂರನೇ ಆಪ್ಷನ್ ಬಿಳಿ, ನಾಲ್ಕನೇ ಆಪ್ಷನ್ ಹಸಿರು. ಸರಿ ಉತ್ತರ 3, ಬಿಳಿ. ಮೂರನೆಯ ಪ್ರಶ್ನೆ, ಕೆಳಗಿನ ಯಾವ ಅನಿಲವು ತಂಪು ಪಾನೀಯಲ್ಲಿ ಇರುತ್ತದೆ? ಒಂದನೇ ಆಪ್ಷನ್ H2, ಎರಡನೇ ಆಪ್ಷನ್ CO2, ಮೂರನೇ ಆಪ್ಷನ್ O2, ನಾಲ್ಕನೇ ಆಪ್ಷನ್ N2. ಸರಿ ಉತ್ತರ 2, CO2. ನಾಲ್ಕನೆಯ ಪ್ರಶ್ನೆ, ಆಧುನಿಕ ಆವರ್ತಕ ಕೋಷ್ಟಕದ ಗುಂಪು ಒಂದಿಗೆ ಸೇರಿದ ಧಾತುವನ್ನು ಗುರುತಿಸಿ. ಒಂದನೇ ಆಪ್ಷನ್ ಸೋಡಿಯಂ, ಎರಡನೇ ಆಪ್ಷನ್ ಲಿಥಿಯಂ, ಮೂರನೇ ಆಪ್ಷನ್ ಜಲಜನಕ, ನಾಲ್ಕನೇ ಆಪ್ಷನ್ ರುಬಿಡಿಯಂ. ಸರಿ ಉತ್ತರ 3, ಜಲಜನಕ. ಐದನೆಯ ಪ್ರಶ್ನೆ, ಕರಗದ ಘನವನ್ನು ದ್ರವದಿಂದ ಬೇರ್ಪಡಿಸಲು ಈ ತಂತ್ರಗಳಲ್ಲಿ ಯಾವುದು ಹೆಚ್ಚು ಸೂಕ್ತವಾಗಿದೆ? ಒಂದನೇ ಆಪ್ಷನ್ ವರ್ಣಲೇಖನ, ಎರಡನೇ ಆಪ್ಷನ್ ಶೋಧನೆ, ಮೂರನೇ ಆಪ್ಷನ್ ಬಟ್ಟೆ ಇಳಿಸುವಿಕೆ, ನಾಲ್ಕನೇ ಆಪ್ಷನ್ ಟೈಟೀಕರಣ. ಸರಿ ಉತ್ತರ 2, ಶೋಧನೆ. ಆರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಆಮ್ಲರೋಧಕದಲ್ಲಿರುವ ಸಕ್ರಿಯ ಘಟಕಾಂಶವಾಗಿದೆ? ಒಂದನೇ ಆಪ್ಷನ್ ಸೋಡಿಯಂ ಕ್ಲೋರೈಡ್, ಎರಡನೇ ಆಪ್ಷನ್ ಸೋಡಿಯಂ ಹೈಡ್ರಾಕ್ಸೈಡ್, ಮೂರನೇ ಆಪ್ಷನ್ ಸೋಡಿಯಂ ಬೈಕಾರ್ಬೋನೇಟ್, ನಾಲ್ಕನೇ ಆಪ್ಷನ್ ಸೋಡಿಯಂ ಕಾರ್ಬೋನೇಟ್. ಸರಿ ಉತ್ತರ 3, ಸೋಡಿಯಂ ಬೈಕಾರ್ಬೋನೇಟ್. ಏಳನೆಯ ಪ್ರಶ್ನೆ, ಟೊಮೊಟೊ ಯಾವ ಆಮ್ಲದ ನೈಸರ್ಗಿಕ ಮೂಲವಾಗಿದೆ? ಒಂದನೇ ಆಪ್ಷನ್ ಅಸಿಟಿಕ್ ಆಮ್ಲ, ಎರಡನೇ ಆಪ್ಷನ್ ಆಕ್ಸಾಲಿಕ್ ಆಮ್ಲ, ಮೂರನೇ ಆಪ್ಷನ್ ಟಾರ್ಟಾರಿಕ್ ಆಮ್ಲ, ನಾಲ್ಕನೇ ಆಪ್ಷನ್ ಸಿಟ್ರಿಕ್ ಆಮ್ಲ. ಸರಿ ಉತ್ತರ 2, ಆಕ್ಸಾಲಿಕ್ ಆಮ್ಲ. ಎಂಟನೆಯ ಪ್ರಶ್ನೆ, ತುಕ್ಕು ಹಿಡಿಯಲು ಡ್ಯಾಶ್ ಎರಡ ಉಪಸ್ಥಿತಿ ಅತ್ಯಗತ್ಯ. ಒಂದನೇ ಆಪ್ಷನ್ ಆಮ್ಲಜನಕ ಮತ್ತು ನೀರು, ಎರಡನೇ ಆಪ್ಷನ್ ಸಾರಜನಕ ಮತ್ತು ನೀರು, ಮೂರನೇ ಆಪ್ಷನ್ ಹೈಡ್ರೋಜನ್ ಮತ್ತು ನೀರು, ನಾಲ್ಕನೇ ಆಪ್ಷನ್ ಆಮ್ಲಜನಕ ಮತ್ತು ಸಾರಜನಕ. ಸರಿ ಉತ್ತರ 1, ಆಮ್ಲಜನಕ ಮತ್ತು ನೀರು. ಒಂಬತ್ತನೆಯ ಪ್ರಶ್ನೆ, ನಿರ್ದಿಷ್ಟ ಪರಮಾಣು ಹೊಂದಿರುವ ಆದರೆ ನಿರ್ದಿಷ್ಟ ಆಕಾರವಿಲ್ಲದ ವಸ್ತುವಿನ ಸ್ಥಿತಿ ಯಾವುದು? ಒಂದನೇ ಆಪ್ಷನ್ ಅನಿಲ, ಎರಡನೇ ಆಪ್ಷನ್ ಘನ, ಮೂರನೇ ಆಪ್ಷನ್ ದ್ರವ, ಮೂರನೇ ಆಪ್ಷನ್ ಪ್ಲಾಸ್ಮಾ. ಸರಿ ಉತ್ತರ 3, ದ್ರವ. ಹತ್ತನೆಯ ಪ್ರಶ್ನೆ, ಕೆಳಗಿನ ಯಾವ ಘಟನೆಗಳು 1919ರ ಮೊದಲು ಸಂಭವಿಸಿದವು? ಒಂದನೇ ಆಪ್ಷನ್ ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ಎರಡನೇ ಆಪ್ಷನ್ ಬಂಗಾಳದ ವಿಭಜನೆ, ಮೂರನೇ ಆಪ್ಷನ್ ಚೌರಿ ಚೌರಾ ಘಟನೆ, ನಾಲ್ಕನೇ ಆಪ್ಷನ್ ಗಾಂಧಿ ಇರ್ವಿನ್ ಒಪ್ಪಂದ. ಸರಿ ಉತ್ತರ 2, ಬಂಗಾಳ ವಿಭಜನೆ. 11ನೇ ಪ್ರಶ್ನೆ, ಪ್ರಾಚೀನ ಭಾರತದಲ್ಲಿ ವೈದ್ಯಕೀಯ ವಿಷಯಕ್ಕೆ ಈ ಕೆಳಗಿನವರಲ್ಲಿ ಯಾರು ಕೊಡುಗೆ ನೀಡಿದ್ದಾರೆ? ಒಂದನೇ ಆಪ್ಷನ್ ಭಾಸ, ಎರಡನೇ ಆಪ್ಷನ್ ಚರಕ, ಮೂರನೇ ಆಪ್ಷನ್ ಪಾಣಿನಿ, ನಾಲ್ಕನೇ ಆಪ್ಷನ್ ಹರ್ಷ. ಸರಿ ಉತ್ತರ 2, ಚರಕ.